ವೇದಿಕೆ ಮೇಲಿರುವ ಶ್ರೀಗಳಿಗೆ ನಮಸ್ಕರಿಸುತ್ತಾ ಮತ್ತೆ ಗಣ್ಯಾತಿ ಗಣ್ಯರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮುಂಭಾಗದಲ್ಲಿರುವ ಸುತ್ತೂರು ಜನತೆಗೆ ನನ್ನ ನಮಸ್ಕಾರಗಳು. ಹತ್ತೂರು ಮುಳುಗಿದ್ರು ಸುತ್ತೂರು ಮುಳುಗಲ್ಲ ಅಂತ ಒಂದು ಗಾದೆ ಇದೆಯಂತೆ. ಅದೇನು ಅಂತ ಅರ್ಥ ಆಗಿರ್ಲಿಲ್ಲ, ಆದ್ರೆ ಈ ಜಾತ್ರೆ ನೋಡ್ಕೊಂಡ್ ಬರ್ಬೇಕಾದ್ರೆ ಅರ್ಥ ಆಯ್ತು. ಗೆಳೆಯರಾದಂಥ ನಾಗಭೂಷಣ್ ಅವ್ರು ಪ್ರತಿ ವರ್ಷ ಹೇಳೋರು, ನಮ್ಮೂರ್ ಜಾತ್ರೆ ನೀನ್ ನೋಡ್ಬೇಕು, ನಮ್ಮೂರ್ ಜಾತ್ರೆ ನೋಡ್ಬೇಕು ಅಂತ. ಬಟ್ ಇವತ್ತು ಅದ್ರ ವೈಭವ ಏನು ಅನ್ನೋದು ನಂಗೆ ಅರ್ಥ ಆಗ್ತದೆ. ತುಂಬಾ ಖುಷಿ ಆಯ್ತು. ನನಗೆ ಮಾತಾಡಿ ಅಷ್ಟು ಅಭ್ಯಾಸ ಇಲ್ಲ. ಅಲ್ಲಮ ಪ್ರಭುಗಳ ಒಂದು ವಚನ ಇದೆ, ಅದನ್ನ ಹಾಡಿ ನಿಮ್ಗೆಲ್ಲರಿಗೂ ಅರ್ಪಿಸ್ತಾ ಇದ್ದೀನಿ. ಕಾಲುಗಳೆರಡೂ ಗಾಲಿ ಕಂಡಯ್ಯ, ಕಾಲುಗಳೆರಡೂ ಗಾಲಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವವರ್ ಐವರು ಮಾನಿಸರು, ಬಂಡಿಯ ಹೊಡೆವವರ್ ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮರಿಲ್ಲಯ್ಯ, ಒಬ್ಬರಿಗೊಬ್ಬರು ಸಮರಿಲ್ಲಯ್ಯ, ಅದರಿಚ್ಛೆಯ ನರಿತು ನಡೆಯದೀರ್ದಡೆ, ಅದರಿಚ್ಛೆಯ ನರಿತು ನಡೆಯದೀರ್ದಡೆ, ಅದರ ಚೂ ಮುಗೀತೆ ಗುಹೇಶ್ವರ, ಅದರ ಚೂ ಮುರೀತೆ ಗುಹೇಶ್ವರ, ಕಾಲುಗಳೆರಡೂ ಗಾಲಿ ಕಂಡಯ್ಯ, ದೇಹವು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವವರ್ ಐವರು ಮಾನಿಸರು, ಬಂಡಿಯ ಹೊಡೆವವರ್ ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮರಿಲ್ಲಯ್ಯ, ಒಬ್ಬರಿಗೊಬ್ಬರು ಸಮರಿಲ್ಲಯ್ಯ, ಅದರಿಚ್ಛೆಯ ನರಿತು ನಡೆಯದೀರ್ದಡೆ, ಅದರಿಚ್ಛೆಯ ನರಿತು ನಡೆಯದೀರ್ದಡೆ, ಅದರ ಚೂ ಮುರಿತೆ ಗುಹೇಶ್ವರ, ಅದರ ಚೂ ಮುರಿತೆ ಗುಹೇಶ್ವರ, ಕಾಲುಗಳೆರಡೂ ಗಾಲಿ ಕಂಡಯ್ಯ. ಧನ್ಯವಾದಗಳು. ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗ ಈ ಹಾಡನ್ನ ಕಂಪೋಸ್ ಮಾಡಿದ್ದು.
ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ನುಂಗ್ಕೊಂಡು ನಡೆಯೋನು ಮನುಜ ತಾನೆ. ಇದ್ದಿದ್ದು ಇರ್ತದೆ, ಹೋಗಿದ್ದು ಹೋಯ್ತದೆ, ಮನ್ಸತ್ವ ಮರ್ತ್ ಹೋದ್ರೆ ತಪ್ಪು ಸಾನೆ. ಅನುಸರಿಸ್ಕೊಂಡು ಹೋದ್ರೆ ಎಲ್ಲ ಮಕ್ಕಳಾಟನೆ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಕಷ್ಟ ಸುಖ ಎರಡು ಮನ್ಸಂಗ್ ಬರ್ತೆ ಏನು, ಈಟು ಇರೋ ಮರಕ್ ಬತ್ತದ. ಸೋಲು ಗೆಲುವು ಪಟ್ಟು ಮೈಯ ಮರೆತು ನಿಂತ್ರೆ ಓಡೋ ಕಾಲ ಹೆಜ್ಜೆನ ತಪ್ಪದ. ಕೇಳಾರ ಕೇಳಿ ಬಿಟ್ಟಾರ ಬಿಡಿ, ಬದುಕೊಂದು ಬಳಪ ಪ್ರೀತಿನ ತೀಡಿ, ಬೆಳೆಸ್ಕೊಂಡು ಹೋಗೋಕಾಗೋದ್ ಸಂಬಂಧನೇ, ಅಳಿಸೋಕಾಗದೆ ಇರೋದನುಬಂಧನೆ. ಅನುಸರಿಸ್ಕೊಂಡು ಹೋದ್ರೆ ಎಲ್ಲ ಕ್ಷಣಗಣನೆ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ಮುನ್ಕೊಂಡು ನಡೆಯೋನು ಮನುಜ ತಾನೇ. ಇದ್ದಿದ್ದು ಇರ್ತದೆ, ಹೋಗಿದ್ದು ಹೋಯ್ತದೆ, ಮನ್ಸತ್ವ ಮರ್ತ್ ಹೋದ್ರೆ ತಪ್ಪು ಸಾನೆ. ಅನುಸರಿಸ್ಕೊಂಡು ಹೋದ್ರೆ ಎಲ್ಲ ಮಕ್ಕಳಾಟನೇ, ಅನುಸರಿಸ್ಕೊಂಡು ಹೋದ್ರೆ ಎಲ್ಲ ಮಕ್ಕಳಾಟನೇ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಯಾರೂ ಕೆಟ್ಟೋರಲ್ಲ, ಯಾರೂ ಕೆಟ್ಟೋರಲ್ಲ.